Welcome to our channel. Arya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. 10ನೇ ದಿನದ ಕಗ್ಗವನ್ನು ಕೇಳೋಣ ಹಾಗೂ ಕಲಿಯೋಣ ನಮ್ಮ ಮೇಡಮ್ ಅವರಿಂದ. ಯಾವ ಕಗ್ಗವನ್ನು ಆರಿಸಿಕೊಂಡಿದ್ದಾರೋ? ಯಾವುದು ಮೇಡಮ್?
ಹಾಯ್ ಸ್ನೇಹಿತರೆ, ಇವತ್ತಿನ ಕಗ್ಗ ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು.
ಹೇಳಿಕೊಡಿ.
ಆಯ್ತು, ನನ್ನ ಜೊತೆಗೆ ಅಂದ್ರೆ ಇವನ ಜೊತೆಗೆ ನೀವು ಕಲ್ತ್ಕೊಳ್ಳಿ. ಚೆನ್ನಾಗಿ ಕಲ್ತ್ಕೊಳ್ಬೇಕು.
ಹೇಳಿಕೊಡಿ.
ಅಕ್ಕಿಯೊಳಗೆ
ಅಕ್ಕಿಯೊಳಗೆ
ಅನ್ನವನು
ಅನ್ನವನು ಮೊದಲು
ಮೊದಲು ಯಾರು ಕಂಡವರು?
ಯಾರು ಕಂಡವರು?
ಅಕ್ಕರದ
ಅಕ್ಕರದ
ಬರಹಕ್ಕೆ
ಬರಹಕ್ಕೆ
ಮೊದಲಿಗನದಾರು.
ಮೊದಲಿಗನದಾರು.
ಲೆಕ್ಕ ಇರಿಸಿಲ್ಲಾದರೆ
ಲೆಕ್ಕ ಇರಿಸಿಲ್ಲದರೆ
ತನ್ನಾದಿ ಬಂಧುಗಳ
ತನ್ನ ಆದಿ ಬಂಧುಗಳ
ದಕ್ಕುವುದೇ ನಿನಗೆ ಯಶ.
ದಕ್ಕುವುದೇ ನಿನಗೆ ಯಶ.
ಮಂಕುತಿಮ್ಮ.
ಮಂಕುತಿಮ್ಮ.
ದಕ್ಕುವುದೇ ನಿನಗೆ ಯಶ.
ದಕ್ಕುವುದೇ ನಿನಗೆ ಯಶ.
ಮಂಕುತಿಮ್ಮ.
ಮಂಕುತಿಮ್ಮ.
ಇನ್ನೊಂದು ಬಾರಿ.
ಅಡ್ಡಿಲ್ಲಪ್ಪ.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು.
ಅಕ್ಕರದ ಬರಹಕ್ಕೆ ಮೊದಲಿಗನದಾರು.
ಅಕ್ಕರದ ಬರಹಕ್ಕೆ ಮೊದಲಿಗನದಾರು.
ಲೆಕ್ಕ ಇರಿಸಿಲ್ಲದರೆ ತನ್ನಾದಿ ಬಂಧುಗಳ.
ಲೆಕ್ಕ ಇರಿಸಿಲ್ಲದರೆ ತನ್ನಾದಿ ಬಂಧುಗಳ.
ದಕ್ಕುವುದೇ ನಿನಗೆ ಯಶ ಮಂಕುತಿಮ್ಮ.
ದಕ್ಕುವುದೇ ನಿನಗೆ ಯಶ ಮಂಕುತಿಮ್ಮ.
ಇವಾಗ ರಾಗದಲ್ಲಿ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು.
ಅಕ್ಕರದ ಬರಹಕ್ಕೆ ಮೊದಲಿಗನದಾರು.
ಅಕ್ಕರದ ಬರಹಕ್ಕೆ ಮೊದಲಿಗನದಾರು.
ಲೆಕ್ಕ ವಿಧಿಸಿಲ್ಲದರೆ ತನ್ನಾದಿ ಬಂಧುಗಳ.
ಲೆಕ್ಕವಿರಿಸಿಲ್ಲದರೆ ತನ್ನಾದಿ ಬಂಧುಗಳ.
ದಕ್ಕುವುದೇ ನಿನಗೆ ಯಶ ಮಂಕುತಿಮ್ಮ.
ದಕ್ಕುವುದೇ ನಿನಗೆ ಯಶ ಮಂಕುತಿಮ್ಮ.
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 ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಆಯ್ತು.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲದರೆ ತನ್ನಾದಿ ಬಂಧುಗಳ
ದಕ್ಕುವುದೇ ನಿನಗೆ ಯಶ ಮಂಕುತಿಮ್ಮ, ಮಂಕುತಿಮ್ಮ.
ಕಗ್ಗಕ್ಕೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.
ವಂದನೆಗಳು.